ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರತಿಯೊಂದು ಎಪಿಸೋಡನ್ನು ನಮ್ಮ ಸ್ನೇಹಿತರು, ವೀಕ್ಷಕರು ನೋಡಿ ಅದನ್ನು ನಮಗೆ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಅದೇ ರೀತಿ ಮುಂದುವರಿಸಲಿ ಅಂತ ನಾವು ಅನೇಕ ರೀತಿಯ ಕೆಲಸ ಕಾರ್ಯಗಳು ಮಾಡ್ತೀವಿ. ಆ ಕೆಲಸ ಕಾರ್ಯಗಳಲ್ಲಿ ಈಗಿನ ಒಂದು ರಾಸಾಯನಿಕ ಯುಗದಲ್ಲಿ ನ್ಯೂನತೆಗಳು ಅಂದರೆ ಏನಾದ್ರು ಸ್ವಲ್ಪ ಕಡಿಮೆ ಇದ್ದಾಗ ಸುಸ್ತು ಎಂಬುದು ಇದಾಗುತ್ತೆ, ಜಾಸ್ತಿ ಸುಸ್ತಾಗುತ್ತೆ. ಸುಸ್ತಾದಾಗ ನಾವೇನು ಮಾಡ್ತೀವಿ, ಹಿಂದೆ ಮುಂದೆ ನೋಡಲ್ಲ, ನಾವು ಆಸ್ಪತ್ರೆಗೆ ಹೋಗ್ತೀವಿ. ಆಸ್ಪತ್ರೆಗೆ ಹೋದಾಗ ಡಾಕ್ಟ್ರ್ ಏನು ಮಾಡ್ತಾರೆ, ಬಂದವರೇ ಅಂದ್ಬಿಟ್ಟು ಅವ್ರು ಟ್ರೀಟ್ಮೆಂಟು ಶುರು ಹಚ್ಕೊತಾರೆ, ಆ ಟಾನಿಕು ಈ ಟಾನಿಕು ಅದು ಇದು ಅಂತ. ಆದರೆ ಪ್ರಕೃತಿಯಲ್ಲಿ ಸಿಕ್ಕುವಂತಹ ವಸ್ತುಗಳಿಂದ ನಾವು ಅದನ್ನು ಕಡೆಗಣಿಸ್ಬೋದು. ಸ್ನೇಹಿತರೆ, ಸಪೋಟ, ಈ ಸಪೋಟವನ್ನು ಮೇಲಿನ ಸಿಪ್ಪೆ ತೆಗೆದು ಒಳಗಡೆ ಬೀಜ ತೆಗೆದು ಈ ಥರ ಚಮಚದಿಂದ ಕ್ರಷ್ ಮಾಡಿ ಎರಡು ಅಥವಾ ಮೂರು ಸಪೋಟ ಕ್ರಷ್ ಮಾಡಿ, ಚೆನ್ನಾಗಿ ಕ್ರಷ್ ಮಾಡಿ ಅದಕ್ಕೆ ಎರಡು ಅಥವಾ ಮೂರು ಚಮಚ ತುಪ್ಪ ತುಪ್ಪವನ್ನು ಹಾಕಿ, ಅಂದರೆ ಒಳ್ಳೆ ಒರಿಜಿನಲ್ ತುಪ್ಪ ಹಾಕೋದು ಒಳ್ಳೆಯದು. ತುಪ್ಪವನ್ನು ಹಾಕಿ ಒಂದು ಐದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ. ತದನಂತರ ಅದನ್ನು ಸೇವನೆ ಮಾಡ್ತಾ ಬಂದರೆ ಅತಿ ಹೆಚ್ಚು ಶಕ್ತಿ ಸಿಗುತ್ತೆ, ಬಲ ಸಿಗುತ್ತೆ, ಸುಸ್ತಾಗುವುದಿಲ್ಲ, ಮೈಕೈ ನೋವಲ್ಲ, ಒಂದಲ್ಲ ಎರಡಲ್ಲ ಅನೇಕ ರೀತಿಯ ನಮಗೆ ಲಾಭಗಳನ್ನು ಕೊಡುವಂತಹ ಈ ಒಂದು ತುಪ್ಪ ಮತ್ತು ಸಪೋಟ ಜೆಲ್, ಅಂದರೆ ಸಪೋಟವನ್ನು ಕ್ರಷ್ ಮಾಡಿರ್ತಕ್ಕಂತಹ ಈ ಒಂದು ಇದನ್ನು ಸೇವನೆ ಮಾಡ್ತಾ ಬಂದರೆ ಒಂದು ಕಪ್ಪು ಅಥವಾ ಅರ್ಧ ಕಪ್ಪು ಅವ್ರವ್ರ ಇದ್ರ ಬಗ್ಗೆ ಅವ್ರು ಸೇವನೆ ಮಾಡ್ತಾ ಬಂದರೆ ಅವರಿಗೆ ಅತಿ ಹೆಚ್ಚು ಶಕ್ತಿ ಸಿಗುತ್ತೆ, ಬಲ ಸಿಗುತ್ತೆ, ಸುಸ್ತಾಗಲ್ಲ. ಮತ್ತು ಯಾವುದೇ ನಡೆಯುವಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಯಾವುದೇ ತೊಂದರೆ ಆಗಲ್ಲ, ತೊಂದರೆ ಆಗಲ್ಲ. ಆದ್ದರಿಂದ ಇದನ್ನು ದಯವಿಟ್ಟು ಎಲ್ಲರೂ ಮಾಡ್ಕೊಳ್ಳಿ, ಅವ್ರವ್ರ ಮನೆಗೆ ಅವ್ರು ಮಾಡ್ಕೊಳ್ಳಿ. ಆ ಒಂದು ಸುಸ್ತನ್ನು ಕಡೆಗಣಿಸಿ ಮತ್ತು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ಮಾಡ್ಕೊ ಮಾಡಿಕೊಳ್ಳಿ, ಸೇವನೆ ಮಾಡಲಿ, ಅವ್ರ ಮನೆಗೆ ಅವರೇ ವೈದ್ಯ. ನಮಸ್ಕಾರ ಸ್ನೇಹಿತರೆ.